ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ಶನಿವಾರದ ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ಶನಿವಾರ ಇವತ್ತು ಬೆಳಿಗ್ಗೆ ಎದ್ದ ತಕ್ಷಣ ಸ್ವಲ್ಪ ಕರಿಬೇವು ಸೊಪ್ಪನ್ನು ಚೆನ್ನಾಗಿ ಜಜ್ಜಿಬಿಟ್ಟು ಅದರಲ್ಲಿ ಕಷಾಯ ಮಾಡ್ಕೊಂಡು ಕುಡಿಯೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕರಿಬೇವು ಸೊಪ್ಪು, ಜೀರಿಗೆ ಹಾಕಿ ಚೆನ್ನಾಗಿ ಅದನ್ನು ನೈ ಸ್ವಲ್ಪ ಪೇಸ್ಟ್ ಮಾಡಿಕೊಂಡು ಕುದಿಸಿ ಹಂಗೆ ಕುಡಿಬೇಕು. ಇಲ್ಲಾಂದರೆ ಕರಿಬೇವು ಸೊಪ್ಪು ಹಾಗೆ ತಿಂದ್ರೂ ಒಳ್ಳೆಯದು. ನಾನು ಆ ಥರ ಮಾಡ್ತಾಯಿಲ್ಲ, ಕರಿಬೇವು ಸೊಪ್ಪಿನ ಕಷಾಯ ಮಾಡಿಕೊಂಡೇ ಕುಡಿತಾ ಇದ್ದೀನಿ. ಇನ್ನು ಕರಿಬೇವು ಸೊಪ್ಪಿನ ಬಗ್ಗೆ ನಿಮಗೆಲ್ಲರಿಗೂ ಗೊತ್ತೇ ಇದೆ, ಅದರಿಂದ ಏನೆಲ್ಲ ಬೆನಿಫಿಟ್ ಇದೆ ಅಂತ. ಕಣ್ಣೇನಾದರೂ ಸೈಟ್ ಇದೆ ಅಂತ ಹೇಳ್ತಾರಲ್ವ, ಸ್ವಲ್ಪ ಕಣ್ಣು ಮಂಜು ಮಂಜು ಥರ ಆಗೋದು, ದೂರದ ಅಕ್ಷರಗಳು ಕಾಣಿಸ್ದೇ ಇರೋದು, ಸಣ್ಣ ಅಕ್ಷರಗಳು ಕಾಣಿಸ್ದೇ ಇರೋದು, ಅದೇನಾದ್ರು ಆ ಥರ ಏನಾದ್ರು ಪ್ರಾಬ್ಲಮ್ ಇದ್ದರೆ ಖಂಡಿತ ಈ ಥರ ಕರಿಬೇವಿನ ಸೊಪ್ಪನ್ನ ಸೊಪ್ಪನ್ನು ನೈಸಾಗಿ ರುಬ್ಬಿಟ್ಬಿಟ್ಟು ಚೆನ್ನಾಗಿ, ಇಲ್ಲಾಂದರೆ ಕರಿಬೇವು ಸೊಪ್ಪು ಒಂದೊಂದು ಎರಡು ಕಡ್ಡಿ ತೊಗೊಂಡು ಬಾಯಲ್ಲಿ ಜೆಗ್ದು ಖಾಲಿ ಹೊಟ್ಟೆಗೆ ತಿನ್ನೋದ್ರಿಂದ ಕಣ್ಣಿನ ದೃಷ್ಟಿದೋಷ ಕಡಿಮೆ ಆಗುತ್ತೆ ಅಂತಲೇ ಹೇಳ್ಬೋದು. ಆದರೆ ನಾನಾ ಕಾರಣಗಳಿಂದ ದೃಷ್ಟಿದೋಷ ಇದ್ದರೆ ಅದು ನನ್ನ ಜವಾಬ್ದಾರಿ ಅಲ್ಲ, ಆಯಿತಾ? ಏನೂ ಪ್ರಾಬ್ಲಮ್ ಇಲ್ಲದೇ ಇರೋ ದೃಷ್ಟಿದೋಷ ಇದ್ದರೆ, ಬಿ ಪಿಯಿಂದ, ಶುಗರಿಂದ, ಕೆಲವೊಂದು ಕಣ್ಣಿನಲ್ಲಿ ಕೆಲವೊಂದು ಕಾಯಿಲೆಗಳಿಂದನೂ ಸಹ ದೃಷ್ಟಿದೋಷ ಆಗುತ್ತೆ. ಆಮೇಲೆ ವಿಟಮಿನ್ ಎ ಕಡಿಮೆ ಇದ್ರೂ ಸಹ ದೋಷ ಬರುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಹೇಳ್ತಾ ಇದ್ದೀನಿ, ಬನ್ನಿ ವಿಡಿಯೋ ಶುರು ಮಾಡೋಣ. ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಹಾಕೋದನ್ನು ಮರಿಬೇಡಿ. Welcome to Kempi's kitchen. ಸ್ನೇಹಿತರೆ, ಕಷಾಯ ಮಾಡ್ಕೊಂಡು ಕುಡಿದಾದ್ಮೇಲೆ ನೋಡ್ತಾ ಇದ್ರಲ್ಲ, ರಾಗಿ ಮಾಲ್ಟನ್ನು ಒಂದು ಇದಕ್ಕೆ ಒಂದು ಮಿಡ್ಲೆಗೆ ತೆಗೆದಿಡ್ತಾ ಇದ್ದೀನಿ. ಈ ಕಷಾಯ ಮಾಡ್ಕೊಂಡು ಕುಡ್ದಾದ್ಮೇಲೆ ಒಂದು ಒನ್ ಅವರ ಅಥವಾ ಒನ್ ಆ್ಯಂಡ್ ಹಾಫ್ ಅವರ್ ಆದಮೇಲೆ ರಾಗಿ ಮಾಲ್ಟನ್ನು ಕುಡಿಯೋಣ ಅಂತ. ಯಾಕೆ ಅಂತಂದರೆ ಪ್ರತಿದಿನವೂ ಕುಡಿಯೋದ್ರಿಂದ ಯಾವುದೇ ರೀತಿ ಶೀತ ಆಗೋದಿಲ್ಲ, ಕೈಕಾಲು ಎಳ್ತಾ ಬರೋದಿಲ್ಲ. ಕಾರಣ ಏನಂದರೆ ಅದಕ್ಕೆ ಎಷ್ಟು ಥರ ವೆರೈಟೀಸ್ ಆಗಿ ಕಾಳುಗಳು ಹಾಕಿದ್ದೀನಿ ಅಂದರೆ ಅಷ್ಟೊಕ್ಕ ಥರ ಕಾಳುಗಳನ್ನು ಹಾಕಿದ್ದೀನಿ. ಎಷ್ಟೋ ವಿಡಿಯೋದಲ್ಲಿ ನಾನು ತೋರಿಸಿದ್ದೀನಿ, ಒಂದು ಎರಡು ಎರಡು ವಿಡಿಯೋ ಮಾಡಿ ತೋರಿಸಿದ್ದೀನಿ ಯಾವ ಥರ ನಾನು ಮಾಲ್ಟನ್ನು ಮಾಡ್ತೀನಿ ಅಂತ. ಸಾಧ್ಯವಾದರೆ ಮನೆಯಲ್ಲೇ ಇರ್ತಕ್ಕಂತಹ ಕಾಳುಗಳನ್ನು ಬಳಸ್ಕೊಂಡು ಮಾಡಿದ್ರೆ ಸಾಕು. ಎಕ್ಸ್ಟ್ರಾ ಏನು ಅಂಗಡಿಯಿಂದ ಅದಕ್ಕೋಸ್ಕರನೇ ತರಬೇಕು ಅಂತ ಏನಿಲ್ಲ. ಮನೆಗೆ ತರ್ತೀರಲ್ವ ಅಡುಗೆಗೆಲ್ಲ, ಅದರಲ್ಲೇ ಸ್ವಲ್ಪ ಸ್ವಲ್ಪ ಎತ್ತಿಟ್ಕೊಂಡು ಮಾಡಿಕೊಂಡ್ರೆ ನಿಮಗೆ ಗೊತ್ತಾಗುತ್ತೆ ಅದ್ರ ಬೆನಿಫಿಟ್ ಏನು ಅಂತ. ಜೊತೆಗೆ ಇವತ್ತು ಚಪಾತಿ ಮಾಡೋಣ ಅಂತಂದ್ಬಿಟ್ಟು ಚಪಾತಿಗೆಲ್ಲನೂ ಕಲಸಿಟ್ಕೊಳ್ಳೋಣ ಅಂತ ಕಲಸಿಟ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಹಾಗೆಯೇ ನಿನ್ನೆ ವಿಡಿಯೋಗೆ ಒಳ್ಳೊಳ್ಳೆ ಕಮೆಂಟ್ಸ್ ಹಾಕಿದ್ದೀರಾ, thank you so much. ಒಬ್ಬೊಬ್ರದ್ದು ಒಂದೊಂದು ರೀತಿಯಾಗಿ ಕಮೆಂಟ್ಗಳು ಇದೆ. ಇವತ್ತು ಒಂದೆರಡು ಕಮೆಂಟ್ಗೆ ಉತ್ತರ ಕೊಡೋಣ ಅಂತ. ಒಂದು ಏದುಸಿರು ದಪ್ಪ ಇದ್ದಾರೆ, ಸಣ್ಣ ಏಜಲ್ಲೇ ಒಂದು ಏದುಸಿರು ಬಿಡ್ತಾರೆ ಅಂತಂದರೆ ನಾನಾ ಕಾರಣಗಳಿರುತ್ತೆ. ಕೆಲವರು ಮೆಟ್ಲು ಹತ್ತಬೇಕಾದ್ರೆ ಉಸಿರಾಟವನ್ನು ಸಮತೋಲನವಾಗಿ ಖಂಡಿತ ಉಸಿರಾಡೋದಿಲ್ಲ. ಮೆಟ್ಲುಗಳ ಹತ್ತ ಹತ್ತುತ್ತಾ ಇರ್ತಾರೆ, ಹೆಜ್ಜೆಗಳನ್ನ ಬಿರುಸಾಗಿ ಹಾಕ್ತಾ ಇರ್ತಾರೆ, ಜೋರು ಜೋರಾಗಿ ಹಾಕ್ತಾ ಇರ್ತಾರೆ. ಅದ್ರ ತಕ್ಕನಾಗಿ ನಾವು ಉಸಿರಾಟ ಇರಬೇಕು. ಅದು ತದ್ವಿರುದ್ಧವಾಗಿ ಏನಾಗಿರೋ ಉಸಿರಾಟ ಆಡಿದ್ರೆ ಸ್ವಲ್ಪ ಏದುಸಿರು ಬಂದಂಗೆ ಆಗುತ್ತೆ. ಬಿ ಪಿ ಏನಾರ ಇದೆಯಾ ಚೆಕ್ ಮಾಡ್ಕೊಳ್ಳಿ, ಶುಗರು ಅಥವಾ ಹೆಲ್ತ್ಗೆ ಪ್ರಾಬ್ಲಮ್ಮು ಅಥವಾ ಏನಾದರೂ ಆಪ್ರೇಷನ್ಗಳಾಗಿದ್ದರೆ ಸರ್ವೇ ಸಾಮಾನ್ಯವಾಗಿ ಈ ಏದುಸಿರು ಬರುತ್ತೆ ಅಂತಲೇ ಹೇಳ್ಬೋದು. ಏನೂ ಇಲ್ಲ ಅನ್ನೋದಾದರೆ ನೀವು ಮೆಟ್ಲು ಒಂದೊಂದು ಹೆಜ್ಜೆಯನ್ನು ಇಡಬೇಕಾದ್ರೆ ನಿಮ್ಮ ಉಸಿರಾಟದ ಬಗ್ಗೆ ಖಂಡಿತ ಗಮನ ಕೊಡಿ. ಖಂಡಿತ ಆ ಥರ ಏದುಸಿರು ಬರೋದಿಲ್ಲ, ಏನು ಪ್ರಾಬ್ಲಮ್ ಇಲ್ಲ ಅನ್ನೋರಿಗೆ ಹೇಳ್ತಾ ಇರೋದು, ಬರೋದಿಲ್ಲ, ಖಂಡಿತ ತೊಂದರೆ ಏನು ಇಲ್ಲ ಅಂತಲೇ ಅಂದ್ಕೊಳ್ತೀನಿ. ಹಾಗೇ ಸ್ನೇಹಿತರೆ, ದೀಪಗಳ ಬ ಗಂಧದ ಕಡ್ಡಿ ಈಗ ಪೂಜೆ ಮಾಡ್ತಾ ಇರ್ತೀವಿ ದೇವ್ರ ಮನೆಯಲ್ಲಿ ಅಥವಾ ದೇವಸ್ಥಾನದಲ್ಲಿ ಯಾವುದೋ ಒಂದು ಪೂಜೆ ಮಾಡ್ತಾ ಇರ್ತೀವಿ. ಒಂದು ಏನೋ ಕಾರಣಗಳಿಂದ ನಮ್ಮ ಡ್ರೆಸ್ಸೋ ಅಥವಾ ಸೀರೆನೋ ಸುಟ್ಟೋಯ್ತು ಅಂತ ತಿಳ್ಕೊಳ್ಳಿ, ಅದರಿಂದ ಏನಾದ್ರು ದೋಷ ಆಗುತ್ತಾ ಅಂತ ನೀವು ಕೇಳಿದ್ರಿ. ಬೇರೆಯವ್ರ ಬಗ್ಗೆ ನನಗೆ ಗೊತ್ತಿಲ್ಲ ಸ್ನೇಹಿತರೆ, ಆದರೆ ನನ್ನ ಬಗ್ಗೆನೇ ನಾನು ಹೇಳ್ತೀನಿ. ಚಿಕ್ಕಣ್ಣಸ್ವಾಮಿ ಟೆಂಪಲ್ಗೆ ಸುಮಾರು ನಾ ಐದು ವರ್ ಐದೂವರೆ ವರ್ಷದ ಹಿಂದೆ ನಾನು ಹೋಗಿದ್ದೆ. ತುಂಬ ಆ ಒಂದು ಭಕ್ತಿಯಿಂದ ಹೋಗ್ಬಿಟ್ಟು ಆ ಒಂದೇ ಒಂದು ಬೇಡಿಕೆಗೆ, ಕೋರಿಕೆಗೋಸ್ಕರ ಹೋಗಿದ್ದಿದ್ದು. ನಾನು ಯಾವಾಗಲೂ ಒಂದು ಮಾತನ್ನು ಹೇಳ್ತಾ ಇರ್ತೀನಿ ಸ್ನೇಹಿತರೆ, ಯಾವುದೇ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಒಂದೇ ಒಂದು ಕೋರಿಕೆಯನ್ನು ಇಡಿ, ನಿಮ್ಮ ಬೇಡಿಕೆಯನ್ನು ಇಡಿ. ಅದಕ್ಕಿಂತ ಜಾಸ್ತಿ ಇಟ್ಟರೆ ನಿಮಗೆ ಗೊತ್ತಾಗೋದಿಲ್ಲ, ನಿಮಗೆ ಅರ್ಥ ಆಗೋದಿಲ್ಲ. ಯಾವುದು ಮಾಡಬೇಕು ಯಾವುದು ಮಾಡಬಾರ್ದು ದೇವರು ಸೂಚನೆಗಳನ್ನು ಕೊಡ್ತಾರೆ, ಯಾವ್ದು ಮಾಡಬೇಕು ಮಾಡಬಾರ್ದು ಅಂತ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ. ಕಾರಣ ಏನಂತ ಇವಾಗ ಮಾತಾಡ್ತೀನಿ ನೋಡಿ. ಒಂದೇ ಒಂದು ಕೋರಿಕೆಯನ್ನು ಇಡೋದಕ್ಕೆ ಹೋಗಿದೆ, ಎಸ್ ಆರ್ ನೋ, ಹೌದು ಇಲ್ಲ ಅನ್ನೋದಕ್ಕೆ. ಸರಿ, ನಿರ್ಧಾರ ಮಾಡಿ ಓಕೆ, ಶಿವಮೊಗ್ಗದಲ್ಲಿ ಮನೆ ಮಾಡಿ ಮಾಡಿಬಿಡೋಣ ಸ್ವಂತಕ್ಕೆ ಅಂದ್ಕೊಂಡು, ಮಕ್ಕಳಿಗೆ ಎಜುಕೇಷನ್ಗೆಲ್ಲ ಅನುಕೂಲ ಆಗುತ್ತೆ, ಮನೆಯವ್ರಿಗೆ ಇನ್ನೂ ಹತ್ರ ಇದಾಗುತ್ತೆ ಅಂದ್ಕೊಂಡು ಏನೇನೋ ಲೆಕ್ಕಾಚಾರ ಹಾಕ್ಕೊಂಡು, ನಂದು ಕೆಲಸ ಬೇರೆ ಅಲ್ಲಿಂದನೇ ಓಡಾಡಿ ಅಪ್ ಆ್ಯಂಡ್ ಡೌನ್ ಮಾಡಬೇಕಾಗಿತ್ತು ಅಂದ್ಕೊಂಡು ಹೋದೆ. ಹೋದ ಹೋಗಿ ದೇವಸ್ಥಾನಕ್ಕೆ ಕೈ ಮುಗಿದು ಊದ್ಬತ್ತಿ ಅಂದರೆ ಅರಳಿಕಟ್ಟೆ ಇದೆಯಲ್ಲ, ಅಲ್ಲಿ ಊದ್ಬತ್ತಿ ಬೆಳಗ್ತಾ ಇದ್ದೀನಿ. ಕಣ್ಣು ಮುಚ್ಕೊಂಡು ದೇವಸ್ಥಾನದೊಳಗಡೆಯಿಂದ ಬಂದು ಈಚೆ ಯಾಕೋ ಸಮಾಧಾನ ಆಗಲಿಲ್ಲ, ಊದ್ಬತ್ತಿ ಬೆಳಗ್ತಾ ಇದ್ದೀನಿ. ಊದ್ಬತ್ತಿ ಹೇಗೆ ಇಟ್ಕೊಂಡಿದೆ ಕೈಯಲ್ಲಿ ನನಗೆ ಗೊತ್ತಿಲ್ಲ. ನಾನು ಗಾಗ್ರಾ ಟೈಪು ಡ್ರೆಸ್ಸನ್ನು ಹಾಕಿದೆ. ಈ ಗಾಗ್ರಾ ಟೈಪ್ ಡ್ರೆಸ್ ಹಾಕಿದ್ದೀನಿ, ಅದು ಯಾವ ರೇಂಜ್ ಸುಟ್ಟಿದೆ ಅದು ಡ್ರೆಸ್ಸು ಅಂದರೆ, ಅಂಗೈ ಎಷ್ಟು ಅಗಲ ಸುಟ್ಟು ಒಳಗಡೆ ಇರತಕ್ಕಂತಹ ಇದು ಕೊಟ್ಟಿರ್ತಾರೆ ಲೈನಿಂಗ್ ಬಟ್ಟೆ ಇದೆಯಲ್ಲ, ಅದೂ ಸುಟ್ಟೋಗಿ ಪುಣ್ಯಕ್ಕೆ ಪ್ಯಾಂಟು ಟಚ್ ಆಗಿದೆ ಅಷ್ಟೇ, ನನ್ನ ಸ್ಕಿನ್ ಟಚ್ ಆಗಿಲ್ಲ. ಆಮೇಲೆ ನನಗೆ ತುಂಬ ಗಾಬರಿ ಆಯಿತು, ಏನು ಈ ಥರ ಆಗ್ತಾಯಿದೆಯಲ್ಲ, ಏನ ಮತ್ತೆ ಏನು ಮಾಡೋದು ಅಂತ ಒಂದು ಐದು ನಿಮಿಷ ಕೂತ್ಕೊಂಡೆ, ಮನಸ್ಸು ಕೇಳ್ತಾ ಇಲ್ಲ. ಓಕೆ, ಯಾಕೋ ಇದು ವ್ಯವಹಾರ ಸರಿ ಇಲ್ಲ ಅನಿಸುತ್ತೆ, ಬಿಟ್ಬಿಡೋಣ ಇದನ್ನು ಇಲ್ಲಿಗೆ ಅಂದ್ಬಿಟ್ಟು ಅಪ್ ಆ್ಯಂಡ್ ಡೌನ್ ಮಾಡ್ಕೊಂಡಿದ್ರು ಪರವಾಗಿಲ್ಲ ನಾನು ಅಂದ್ಕೊಂಡು ನಾನು ಸುಮ್ಮನೆ ಆದೆ. ಅದಾದಮೇಲೆ ಅಲ್ಲೇ ಅಕ್ಕಪಕ್ಕದಲ್ಲಿರೋರು ಮಾರೋರೆಲ್ಲರೂ ಏನೂ ಆಗಲ್ಲ ಕಣೋಗವ್ವ, ಇವೆಲ್ಲ ಸರ್ವೇ ಸಾಮಾನ್ಯ ಅಂತಂದ್ಬಿಟ್ರು. ಅವರೆಲ್ಲರೂ ನನಗೆ ಅಷ್ಟು ತಲೆ ಒಳಗಡೆ ತುಂಬಿದ್ರು ನನಗೆ ಸರ್ವೇ ಸಾಮಾನ್ಯ ಅಂತ. ಸರಿ ಓಕೆ, ದೇವರು ದೇವರೇ ಸೂಚನೆ ಕೊಟ್ಟಿದ್ದಾರೆ, ನಾನು ಅದನ್ನು ಕಡೆಗಣಿಸ್ಬಿಟ್ಟು ಹೋಗಿ ನನ್ನ ನಾನು ಆ ಒಂದು ವ್ಯವಹಾರಕ್ಕೆ ಕೈ ಹಾಕಿದಾಗ ಪೊಲೀಸ್ ಸ್ಟೇಷನ್ನು, ಕೋರ್ಟು, ಕೈಯಿಂದ ಎಷ್ಟು ದುಡ್ಡೋಯ್ತು, ನೆಮ್ಮದಿ ಹಾಳು ಮಾಡ್ಕೊಂಡ್ವಿ. ನಿಜವಾಗ್ಲೂ ತಪ್ಪಲ್ಲದ ತಪ್ಪಿಗೆ ಶಿಕ್ಷೆ ಅಂತಾರಲ್ಲ, ಆ ಥರ ನೋವನ್ನು ಅನುಭವಿಸ್ಬಿಟ್ವಿ. ಆ ದೇವರು ಕೆಲವೊಂದು ಸೂಚನೆಗಳನ್ನು ಕೊಡ್ತಾರೆ. ದೇವ್ರ ಮುಂದೆ ದೀಪ ಹಚ್ಬೇಕಾದ್ರೆ ಆಗಲಿ, ದ ನೀವು ಯಾವಾಗಲಾದರೂ ಹಚ್ಚಿ ದಿನಕ್ಕೊಂದೊಂದು ಕೋರಿಕೆ ಬೇಡಿಕೆನ ಇಡ್ತಾ ಬನ್ನಿ. ಎಲ್ಲನೂ ಒಟ್ಟಿಗೆ ಇಡೋದಿಲ್ಲ. ಅಮ್ಮ ನನ್ನ ಆರೋಗ್ಯ ಚೆನ್ನಾಗಿ ಚೆನ್ನಾಗಾಗಬೇಕು, ಈ ಥರ ತೊಂದರೆ ಇದೆ, ಅಮ್ಮ ನನ್ನ ಮಗನ ಎಜುಕೇಷನ್, ಅಮ್ಮ ನನ್ನ ಮಗಳು ಮದುವೆ, ಅಮ್ಮ ನನ್ನ ಮಗಳು ಕೆಲಸ, ನನ್ನ ಮಗನ ಕೆಲಸ, ಅಮ್ಮ ಅಮ್ಮ ಮನೆ ಬೇಕು ಅಮ್ಮ, ಅಮ್ಮ ಸೈಟ್ ಬೇಕು ಅಮ್ಮ, ಅಮ್ಮ ಅಲ್ಲಿ ಆ ಥರ ತೊಂದರೆ ಆಗಿದೆ, ಅಮ್ಮ ಇಲ್ಲಿ ಈ ಥರ ತೊಂದರೆ ಆಗಿದೆ. ಖಂಡಿತ ತಪ್ಪು ಸ್ನೇಹಿತರೆ. ಅಮ್ಮನ ಹತ್ರ ಹೇಳ್ಕೋಬೇಕು, ಹೇಳ್ಕೊಳ್ಳೋಣ. ಆಕೆನೂ ಮನುಷ್ಯರಲ್ವಾ, ಅವಳಿಗೂ ಮನಸ್ಸು ನೋವಾಗುತ್ತಲ್ವಾ, ಬೇಜಾರಾಗುತ್ತಲ್ವಾ. ನಮ್ಮ ನಮ್ಮ ಹೆತ್ತಮ್ಮನಿಗೆ ಆದರೂ ಒಂದೇ ಸಲ ಎಲ್ಲನೂ ಹೇಳಿದ್ರೆ ಅವಳಿಗೆ ಎಷ್ಟು ಸಿಟ್ಟು ಬರಲ್ಲ. ಎಷ್ಟು ಮಾಡಿದ್ರು ನಿನ್ಗಷ್ಟೇ, ಹೋಗ ಆ ಕಡೆಗೆ, ನನ್ನ ಹತ್ರ ಇವಾಗ ದುಡ್ಡಿಲ್ಲ, ಕಾಸಿಲ್ಲ, ಏನಿಲ್ಲ, ಬಂದ್ಬಿಟ್ಲಿಲ್ಲ ಹೇಳಕ್ಕೆ ಅಂತ ಬೈಯಲ್ವಾ. ಅದೇ ಥರನೇ ದೇವ್ರೂ ಸಹ ನಿಜಕ್ಕೂ ಅಮ್ಮನ ಹತ್ರನೇ ಆಗಲಿ ಅಪ್ಪಾಜಿ ಹತ್ರನೇ ಆಗಲಿ ದೇವರನ್ನ ಹೇಳ್ತಾ ಇರೋದು, ಹೇಳ್ಕೋಬೇಕಾದ್ರೆ ಒಂದೇ ಒಂದು ಕೋರಿಕೆನ ಹೇಳಿ, ಶಕುನಗಳು ನಿಮಗೆ ಅರ್ಥ ಆಗುತ್ತೆ. ಎಲ್ಲೋ ಒಂದು ಶಕುನ ಸಿಗುತ್ತೆ ಸ್ನೇಹಿತರೆ. ಅದು ನೀವು ನಂಬರ ನಂಬಿ ಬಿಟ್ಟರ ಬಿಡಿ, ನಾನು ನಂಬಿರೋದು ಕೇಳಿರೋದು. ದೇವ್ರ ಪೂಜೆ ಮಾಡ್ತಾ ನಿಮ್ಗೆ ಏನಾದ್ರೂ ಯಾವುದೇ ಬಟ್ಟೆಗಾದರೂ ಅಷ್ಟೇ, ಯಾವುದೇ ಸೀರೆಗಾದರೂ ಅಷ್ಟೇ, ಏನಾದರೂ ಬೆಂಕಿ ತಾಕ್ತು ಅಂತಂದರೆ ನಿಮಗೆ ಅಲ್ಲಿ ಆ ಕೆಲಸ ಆಗೋದಿಲ್ಲ, ಆ ಕೆಲಸ ಎಳೆದಾಟ ಆಗುತ್ತೆ, ಅದರಿಂದ ನೋವಾಗುತ್ತೆ, ಅದರಿಂದ ಕಣ್ಣೀರು ಇಡ್ತೀರಾ ಅಂತಲೇ ಲೆಕ್ಕಾಚಾರ. ಆ ಆ ಕೆಲಸ ನಿಧಾನ ತುಂಬ ಎಳೆದಾಡಿ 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 ಸಕ್ಸಸ್ ಕಾಣಬೇಕು ಅಂತಂದರೆ ಏಳು ಕೆರೆ ನೀರು ಎತ್ತು ಕುಡಿಬೇಕು ಅಂತ ಲೆಕ್ಕಾಚಾರ ಆಗುತ್ತೆ. ಒಂದು ಪಕ್ಷ ಆ ಥರ ಸೀರೆಯಲ್ಲಿ ಆ ಥರ ಕಿಡಿ ಏನಾರು ಬಿದ್ದಿತ್ತು ಅಂದ ತಕ್ಷಣವೇ ಒಂದು ಸ್ವಲ್ಪ ಹಾ ಮನೆಯಲ್ಲಿ ಹಾಲು ಇರುತ್ತಲ್ವ, ಹಾಲನ್ನು ಸ್ವಲ್ಪ ಅದ್ರ ಮೇಲೆ ಟಚ್ ಮಾಡಿ ಡಿಪ್ ಮಾಡಿ, ಅದ್ರ ಮೇಲೆ ಒಂಚೂರು ಡಿಪ್ ಮಾಡಿಬಿಟ್ಟು ನೀಟಾಗಿ ವಾಶ್ ಮಾಡಿ. ನಿಮಗೆ ಬೇಕಂತಂದರೆ ಇಟ್ಕೋಬಹುದು, ಬೇಡ ಅಂತಂದರೆ ಹೊರಗಡೆ ಯಾರಿಗಾದರೂ ಕೊಟ್ಬಿಡ್ಬೋದು. ಹೇಳ್ಕೋಬೇಕಂದ್ರೆ ಏನೂ ತೊಂದರೆ ಆಗೋದಿಲ್ಲ, ಡ್ರೆಸ್ ಹಾಕೊಂಡ್ರೂ ಏನೂ ತೊಂದರೆ ಆಗೋದಿಲ್ಲ. ಕಿಡಿ ಬಿದ್ದ ತಕ್ಷಣವೇ ಸ್ವಲ್ಪ ಹಾಲಿಂದ ಡಿಪ್ ಮಾಡಲೇಬೇಕಾಗತ್ತೆ ನೀವು, ಹಾಗೇನೆ ಮಾತ್ರ ಹಾಕೊಳ್ಳೋಕೆ ಹೋಗಬೇಡಿ, ಆಯಿತಾ. ಇನ್ನು ಹಳ್ಳಿ ಕಡೆ ನಿಮಗೆ ಗೊತ್ತಿರುತ್ತೆ, ನೀರಲ್ಲೇ ಉರಿಯಾಕಬೇಕಾದ್ರೆ, ಒಲೆನಲ್ಲಿ ಅಡುಗೆ ಮಾಡಬೇಕಾದ್ರೆ ಕಿಡಿ ಹಾರತ್ತೆ, ಅವಕ್ಕೆಲ್ಲ ಲೆಕ್ಕ ಬರೋದಿಲ್ಲ. ದೇವ್ರ ಪೂಜೆ ಮಾಡಬೇಕಾದ್ರೆ ಮಾತ್ರ ಲೆಕ್ಕ ಬರುತ್ತೆ ಸ್ನೇಹಿತರೆ. ಇದನ್ನು ನೆನಪಲ್ಲಿಟ್ಕೊಳ್ಳಿ. ಯಾಕೆಂದರೆ ಪೂಜೆ ಮಾಡಬೇಕಾದ್ರೆ ಪದೇ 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 ನಿಮ್ಗೆ ಸಾರಿ ಸಾರಿ ಹೇಳ್ತೀನಿ, ಒಂದೇ ಒಂದು ಹಿಡಿ, ನಿಮಗೆ ಎಷ್ಟೇ ನೋವುಗಳಾಗಿರ್ಬೋದು, ಒಂದೇ ಹಿಡಿ, ಒಂದೇ ಒಂದು ಹಿಡಿ. ನೀವು ಒಂದು ಸಲ ಪೂಜೆ ಮಾಡ್ತೀರಾ ಒಂದು ಹಿಡಿ, ಮಧ್ಯಾಹ್ನಕ್ಕೆ ಇನ್ನೊಂದು ಸಲ ಪೂಜೆ ಮಾಡ್ತೀರಾ ಅವಾಗ ಇನ್ನೊಂದು ಹಿಡಿ, ಸಂಜೆ ಇನ್ನೊಂದು ಸಲ ಪೂಜೆ ಮಾಡ್ತೀರಾ ಅವಾಗ ಇನ್ನೊಂದು ಹಿಡಿ, ಆಯಿತಾ. ಎಷ್ಟು ಸಲ ಬೇಕಾದ್ರೂ ಪೂಜೆ ಮಾಡಿ, ನಿಮ್ಮ ಒಂದೊಂದೇ ಕೋರಿಕೆಯನ್ನು ಇಡ್ತಾ ಹೋಗಿ, ಖಂಡಿತ ನಿಮ್ಗೆ ಒಳ್ಳೇದಾಗುತ್ತೆ. ಕೇಳಿ ಅವರಿಂದ ನನಗೆ ಪರ್ಮಿಷನ್ ಬೇಕು ಶಕುನ ಅಂತ ಕೇಳಿ, ಖಂಡಿತ ಕೊಟ್ಟೆ ಕೊಡ್ತಾರೆ ಅಂತ ಹೇಳ್ತೀನಿ. ಹಾಗೆ ಚಪಾತಿ ಜೊತೆಗೆ ಸ್ವಲ್ಪ ಸೊಪ್ಪಿನ ಪಲ್ಯ ಮಾಡೋಣ ಅಂದ್ಬಿಟ್ಟು ಅರವೆ ಸೊಪ್ಪನ್ನು ತಗೊಂಡಿದ್ದೀನಿ, ಅದನ್ನೆಲ್ಲ ಬಿಡಿಸಿ ಅದಕ್ಕೆ ಮಸಾಲ ರುಬ್ಕೊಂಡಿದ್ದೀನಿ. ಸ್ವಲ್ಪ ತೆಂಗಿನಕಾಯಿ, ಒಂದು ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಶುಂಠಿ, ಕೊತ್ತಂಬರಿ ಸೊಪ್ಪು, ಚಿಲ್ಲಿ ಪೌಡರ್, ಧನಿಯಾ ಪುಡಿ, ತೆಂಗಿನಕಾಯಿ ಎಲ್ಲನೂ ರುಬ್ಕೊಂಡು ಒಂದು ಈರುಳ್ಳಿ ಟೊಮೊಟೊನ ಒಗ್ಗರಣೆನಲ್ಲಿ ಹುರಿದ್ಬಿಟ್ಟು ಆಮೇಲೆ ಸೊಪ್ಪು ಹಾಕಿ ಹುರ್ಕೊಂಡು ಆಮೇಲೆ ಮಸಾಲೆ ಹಾಕಿ ಹುರಿದು ಗಟ್ಟಿ ಗೊಜ್ಜು ಥರ ಮಾಡ್ಕೊತೀನಿ. ಇದು ಚಪಾತಿಗೆ ತುಂಬ ಚೆನ್ನಾಗಿರುತ್ತೆ, ಒಂದು ಸಲ ಪ್ರಯತ್ನ ಮಾಡಿ ನೋಡಿ. ಹಾಗೆ ಸ್ನೇಹಿತರೆ, ಯಾರೇ ಎಷ್ಟೇ ನಿಮ್ಮ ಮನಸ್ಸಿಗೆ ಏನು ಆಗಲ್ಲ ಹೋಗು, ಆ ಥರ ಏನು ತೊಂದರೆ ಇಲ್ಲ, ದೇವರು ದೊಡ್ಡದ್ರಲ್ಲಿ ಮಾಡುವಂಥದ್ದು ಸಣ್ಣದ್ರಲ್ಲಿ ಕಳೆದಿದ್ದಾನೆ ಅಂತ ನಿಮ್ಮ ಮನಸ್ಸಿಗೆ ಒಂದು ಸಂತೋಷ ಆಗುವಂಗೆ ಅಥವಾ ಮನಸ್ಸಿಗೆ ಸಮಾಧಾನ ಆಗೋಂಗೆ ಮಾಡಿದ್ರೆ ಖಂಡಿತ ಅಂಥ ಮಾತುಗಳನ್ನು ನಂಬಕ್ಕೆ ಹೋಗಬೇಡಿ. ಒಂದು, ನಾನು ಮಾಡೋ ಕೆಲಸ ಸಕ್ಸಸ್ ಆಗುತ್ತಾ ಇಲ್ವಾ ಅಂತ ಮಾತ್ರ ಎರಡೇ ಪ್ರಶ್ನೆ, ಎಸ್ ಆರ್ ನೋ ಅನ್ನೋದಿರಬೇಕು. ನೀವೇನಾದರೂ ಒಳ್ಳೇದಾಗುತ್ತೆ ಅಂತ ಅನ್ನೋದಾದ್ರೆ ಶಕುನಗಳು ಗೊತ್ತಾಗುತ್ತೆ, ಒಂದು ಏನೋ ಒಂದು ಒಳ್ಳೆ ಒಳ್ಳೆ ರೀತಿಯಾಗಿ ಆಗುತ್ತೆ. ಈ ಥರ ಅವಘಡಗಳು ಅಥವಾ ನಾಯಿ ಬಾಲ ಬಡಿಯೋದು, ಕೂಗಾಕೊಳ್ಳೋದು, ಕಿರ್ಚೋದು, ನಿಮ್ಮ ಮುಂದೆ ಬಂದು ಕಿರ್ಚಾಡ್ಕೊಂಡು ಹೋಗೋದು, ಅಥವಾ ಹಂದಿ ಹಂದಿ ಬಂದು ಕಿರ್ಚಾಡ್ಕೊಂಡು ಹೋಗೋದು, ಇವೆಲ್ಲ ಶಕುನಗಳು ತೋರಿಸ್ತಾರೆ. ನಿಮಗೆ ಒಳ್ಳೇದಾಗಲ್ಲ, ಈ ಕೆಲಸಕ್ಕೆ ಕೈ ಹಾಕಬೇಡಿ, ಈ ಕೆಲಸನ ಕೈ ಬಿಟ್ಟು ಬೇರೆ ಕೆಲಸವನ್ನು ಮಾಡಿ ಅಂತ ಯಾವುದೇ ಆದ್ರೂ ಆ ಕೆಲಸದಿಂದ ಸ್ವಲ್ಪ ದಿನ ಮಟ್ಟಿಗೆ ನೀವು ಸ್ವಲ್ಪ ಟೈಮ್ ತಗೊಳ್ಳಿ. ಈ ಟೈಮ್ ತಗೊಂಡಾಗ ನಿಮಗೆ ಎಷ್ಟೋ ತೊಂದರೆಗಳಿಂದ ಪಾರಾಗ್ಬೋದು. ನಮ್ಗೆ ಅದೇ ಕೆಲಸ ಮಾಡೋಕ್ಕಿಷ್ಟ, ನನಗೆ ಆ ಕೆಲಸ ನಂಗೆ ಯಾವುದೇ ಆಗಿರ್ಬೋದು. ಈ ಪ್ರಾ ಪ್ರಾಪರ್ಟಿ ನಾವು ಏನಾದ್ರು ಜಾಗ ತಗೋತಿದ್ದೀವಿ, ಸೈಟ್ ತಗೋತಿದ್ದೀವಿ, ಮನೆ ತಗೋತಿದ್ದೀವಿ, ಮಗನ ಎಜುಕೇಷನ್, ಮಗಳು ಮದುವೆ, ಹುಡುಗ ಹುಡುಗಿ ನೋಡ್ತಾ ಇದ್ದೀವಿ ಅಂದರೆ ಸ್ವಲ್ಪ ಮುಂದಕ್ಕೆ ಆಗ್ತಾ ಹೋಗಿ. ಆಗ ಸತ್ಯಾಸತ್ಯಗಳು ಗೊತ್ತಾಗುತ್ತೆ ನಿಮಗೆ. ತಕ್ಷಣ ದುಡುಕ್ತಾಗ ಏನಾಗುತ್ತೆ, ಕಷ್ಟಗಳು ಬಂದು ನಮ್ಮ ಮೇಲೆ ಬಿದ್ದಂಗೆ. ಈಗ ನೀವು ಒಬ್ಬರ ಹತ್ರ ಹೇಳ್ಕೊಳ್ತೀರಾ, ನಾನೇನೋ ಒಂದು ಕೋರಿಕೆ ಇಡಕ್ಕೆ ಹೋಗಿದ್ದೆ, ಈ ಥರ ನನ್ನ ಬಟ್ಟೆಗೆ ಈ ಥರ ಕಿಡಿ ಆರ್ಬಿಡ್ತು ಅಂದರೆ ಹೇಳೋದಿಷ್ಟೇ, ಅಯ್ಯೋ ದೊಡ್ಡದಲ್ಲಿ ಹೋಗ್ಬೇಕಾಗಿತ್ತು ಕಣೋ, ಸಣ್ಣದ್ರಲ್ಲಿ ಹೊಟ್ಟೋಯ್ತು, ನೀನು ಇದನ್ನೆಲ್ಲ ತಲೆ ಕೆಡಿಸ್ಕೊಂಬೇಡ ಅಂತ. ಆದರೆ ಆ ತಪ್ಪು ಕೆಲಸ ಮಾಡೋದಕ್ಕೆ ಹೋಗ್ಬೇಡಿ. ಪ್ರ ಈ ಪ್ರಕೃತಿ ಮಾತಾಡುತ್ತೆ, ಪ್ರಕೃತಿ ಮಾತಾಡುತ್ತೆ, ಪ್ರತಿಯೊಂದು ಮಾತಾಡುತ್ತೆ. ನಮ್ಮ ದೇಹದಲ್ಲಿ ಇರುವ ಪ್ರತಿಯೊಂದು ಅಂಗಾಂಗಗಳು ಮಾತಾಡುತ್ತೆ. ಈ ಪ್ರಪಂಚದಲ್ಲಿ ಯಾವುದು ನಿರ್ಜೀವ ವಸ್ತುಗಳು ಅಂತ ಹೇಳ್ತೀವಿ ಅವೆಲ್ಲವೂ ಮಾತಾಡ್ತವೆ. ಅರ್ಥ ಆಯ್ತಾ? ಯಾಕೆಂದರೆ ಪ್ರಕೃತಿ ಮಾತಾಡುತ್ತೆ ಅಂದರೆ ನಾವು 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 ಅವಿಭಾಜ್ಯ ಅಂಗ. ನಾವು ಪ್ರತಿಯೊಂದು ಬಳಸೋ ವಸ್ತುಗಳು ನಮ್ಮ ಜೀವನಕ್ಕೆ ಒಂದು ಹೊಂದಾಣಿಕೆ. ತಂದೆ ತಾಯಿ ಅಪ್ಪ ಅಮ್ಮ ಜೊತೆಲಿ ಇರ್ತಾರೋ ಇರಲ್ವೋ ಗೊತ್ತಿಲ್ಲ, ದಿನಾ ಬೆಳಗಾದರೆ ಅವ್ರ ಜೊತೆ ನಾವು ಸ ನಾವು ಒಂದು ಫ್ರೆಂಡ್ಶಿಪ್ ಇಟ್ಕೊಂಡ್ಬಿಟ್ಟಿರ್ತೀವಿ. ಈಗ ಒಂದು ವಸ್ತುನ ಆಸೆ ಬಿ ಬಿಸಾಕ್ ಬಿಸಾಕಬೇಕು ಅಂದರೆ ಒಂದು thank you ಹೇಳ್ಬಿಟ್ಟು ಬಿಸಾಕ್ತೀನಿ ನಾನು. ಕಾರಣ ಏನಂತಂದರೆ ಅದರಿಂದ ನಮ್ಗೆ ಒಳಿತಾಗಿದೆ ಹೊರತು ಕೆಟ್ಟದಂತೂ ಆಗಿಲ್ಲ. ಇಷ್ಟು ದಿನ ನನ್ನ ಮನೇಲಿದ್ದೆ, ಇಷ್ಟು ದಿನ ನಿನ್ನ ಸೇವೆನ ನಾನು ಪಡ್ಕೊಂಡಿದ್ದೀನಿ ಅಂತ ಒಂದು thanks ಹೇಳ್ಬಿಟ್ಟು ನಾನು ಹಾಕ್ತೀನಿ. ಅದೇ ಒಂದು ವಸ್ತುವನ್ನು ಕಾಲಿಂದ ಹೋದರೆ ಅದರಿಂದ ನಮಗೆ ತೊಂದರೆ ಗ್ಯಾರಂಟಿ. ಬೇಕಾದ್ರೆ ಪರೀಕ್ಷೆ ಮಾಡಿ ನೋಡಿ. ಪ್ರಕೃತಿ ಮಾತಾಡುತ್ತೆ ಸ್ನೇಹಿತರೆ, ಯಾರ ಮಾತನ್ನು ಕೇಳಬೇಡಿ. ನಿಮ್ಮ ಮನಸ್ಸಿಗೆ ಏನು ಸರಿ ಅನಿಸುತ್ತೋ ಅದನ್ನು ಮಾಡಿ. ಒಂದು ಒಳ್ಳೆ ಕೆಲಸ ಮಾಡೋದಕ್ಕೂ ಮುಂಚೆ ಒಂದು ಕೆಲವೊಂದು ನಿಮ್ಮ ಮನೆಯಲ್ಲಿ ನೀವು ಯಾರಿಗೂ ಹೇಳಕ್ಕೆ ಹೋಗ್ಬೇಡಿ. ನಾನು ಈ ಥರ ಒಂದು ಮಾಡ್ತಾಯಿದ್ದೀನಿ ಮಾಡ್ತಾಯಿದ್ದೀನಿ, ದೇವ್ರ ಮುಂದೆ ಕೂತ್ಕೊಂಡು ಹೂವು ತೆಗಿತೀನಿ, ದೇವ್ರ ಮುಂದೆ ಕೂತು ಅಕ್ಷತೆ ಕಾಳನ್ನು ತೆಗಿತೀನಿ ಅನ್ ಅಂದ್ಕೊಂಡು ನೀವು ಯಾವುದನ್ನು ಹೇಳಕ್ಕೆ ಹೋಗ್ಬೇಡಿ. ವರ ಕೇಳಕ್ಕೆ ಹೋಗ್ತಾ ಇದ್ದೀನಿ ದೇವ್ರ ಹತ್ರ, ಅದನ್ನು ಯಾರ ಹತ್ರನೂ ಹೇಳ್ಕೋಬಾರ್ದು. ಯಾರ ಹತ್ರನೂ ಸಹ ಒಳ್ಳೇದಾಗಲಿ ಕೆಟ್ಟದಾಗಲಿ ಹಂಚ್ಕೊಳಕ್ಕೆ ಹೋಗ್ಬೇ ಹಂಚ್ಕೊಳ್ಳೋದಕ್ಕೆ ಹೋಗಬೇಡಿ. ಹಂಚ್ಕೊಂಡ್ರೆ ಅದರಲ್ಲಿರೋ ಶಕ್ತಿ ಕಡಿಮೆ ಆಗುತ್ತೆ, ನಿಮ್ಮಲ್ಲಿ ಕ್ರೂರ ದೃಷ್ಟಿ ಕ ಬೇರೆ ಕಡೆಯಿಂದ ಬೀರುತ್ತೆ ಅಂತ ಅನ್ಬೋದು. ಈಗ ಮನೆಯಲ್ಲೂ ನೀವು ಮಾಡ್ಕೋಬೋದು. ನೀಟಾಗಿ ಅಡುಗೆ ಇಡೀ ಮನೆನ ಕ್ಲೀನಾಗಿ ಒರೆಸ್ಕೊಂಡು, ಗಂಜಲ ಅರಿಶಿಣದಿಂದ ಇಡೀ ಮನೆ ಪ್ರೋಕ್ಷಣೆ ಮಾಡಿಕೊಂಡು, ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡ್ಕೊಂಡು, ದೇವ್ರ ಫೋಟೋ ಎಲ್ಲ ಒರೆಸ್ಕೊಂಡು, ಮೊನೆ ಮುರಿದೇ ಇರುವಂಥ ಅಕ್ಕಿನ ತಗೊಳ್ಳಿ, ಒಂದು ಇಡಿಯಷ್ಟು ಅಕ್ಕಿನ ತಗೊಂಡು ಅದನ್ನು ಅರಿಶಿನ ಅರಿಶಿಣನೇ ಹಾಕಿಬಿಟ್ಟು ಸ್ವಲ್ಪ ಅರಿಶಿನ ಹಾಕಿ ಸ್ವಲ್ಪ ನೀರು ಹಾಕ್ಬೋದು. ಇಲ್ಲಾಂದರೆ ಕೆಲವರು ಅದನ್ನು ತುಪ್ಪದಿಂದ ಅಕ್ಷತೆ ಕಾಳು ಮಾಡ್ತಾರೆ, ತುಪ್ಪನೇ ಹಾಕಬೇಕು. ಇಲ್ಲಾಂದರೆ ಕೆಲವು ನೀರಿನಿಂದ ಮಾಡ್ತಾರೆ. ನೀರಿಂದ ಮಾಡಿದ್ರೆ ನೆಂದೋಗುತ್ತೆ. ತುಪ್ಪದಿಂದ ಮಾಡಿ ಅಕ್ಷತೆ ಕಾಳನ್ನ ದೇವ್ರ ಮುಂದೆ ಇಟ್ಟು ನೀವು ಆ ಜಪ ಮಾಡಿ ಸ್ವಲ್ಪ ಹೊತ್ತು. ನಿಮ್ಮ ಯಾವ ಇಷ್ಟ ದೈವನೋ, ನಿಮ್ಗೆ ಯಾವುದೋ ದೇವ್ರ ಮೇಲೆ ನಂಬಿಕೆ ಇದೆಯೋ ಆ ದೇವ್ರ ಹೆಸರನ್ನ ಒಂದು ಐವತ್ತು ಸತಿನೋ ನೂರೊಂದು ಸತಿನೋ ಜಪ ಮಾಡಿ. ದೇವರೇ ಭಗವಂತ ತೆಗೀತಾ ಇದ್ದೀನಿ, ನನಗೆ ಒಳ್ಳೇದಾಗುತ್ತೆ ಅಂದರೆ ಇಷ್ಟು ಅಕ್ಷತೆ ಕಾಳು ಬರಬೇಕು, ಇಲ್ಲ ನಾನು ಆ ಕೆಲಸ ಬಿಡಬೇಕು, ಕೈ ಹಾಕಬಾರ್ದು ಕೆಲಸಕ್ಕೆ ಅಂದರೆ ಇಷ್ಟು ಬರಲಿ. ಕೆಲವರು ಜೋಡಿ ಕೇಳ್ತಾರೆ, ಕೆಲವರು ಒಂಟಿ ಕೇಳ್ತಾರೆ. ಜೊತೆ ಬಂದರೆ ನನ್ಗೆ ಒಳ್ಳೇದಾಯಿತು ಅಂತಾರೆ. ಕೆಲವರು ಸಮ ಸರಿಯಾದ ಏನಂತ ಹೇಳ ಹೇಳ್ತಾರೆ, ಸರಿ ಬೆಸೆ ಸರಿ ಬೆಸೆ ಅಂತ ಹೇಳ್ತಾರಲ್ಲ, ಮೂರು ಐದು ಒಂಬತ್ತು ಆ ಥರ ಬಂದರೆ ಒಳ್ಳೇದು ಅಂತಾರೆ. ಕೆಲವರು ಇಲ್ಲ ಜೋಡಿನೇ ಬರಬೇಕು ಅಂತಾರೆ. ಅದು ಅವರವರ ನಂಬಿಕೆಗೆ ಇಚ್ಛೆ ಅಲ್ವಾ. ನಾನು ಮಾತ್ರ ಯಾವಾಗಲೂ ಅಷ್ಟೇ ಒಂದು ಐದು ಮೂರು ಒಂಬತ್ತು ಏಳು ಹನ್ನೊಂದು ನಾನು ಹೀಗೆ ನಾನು ಪ ನಾನು ಯಾವಾಗಲೂ ನಾನು ಮಾಡ್ಕೊಳ್ಳೋದು. ಎಲ್ಲ ಹೇಳ್ತಾರೆ ನಮಗೆ ಅಮಾವಾಸ್ಯೆನಲ್ಲಿ ಯಾವ ಕೆಲಸನೂ ಮಾಡಬಾರ್ದು ಅಂತ. ಎಲ್ಲ ಹೇಳ್ತಾರೆ ಮಂಗಳವಾರ ದಿನ ಬ್ಯಾಂಕ್ ಅಕೌಂಟ್ ಓಪನ್ ಮಾಡಬೇಡ, ಚಿನ್ನ ಮಾಡಿಸ್ಬೇಡ, ಮನೆಯಿಂದ ದುಡ್ಡು ತಗೊಂಡು ಹೋಗ್ಬಿಟ್ಟು ಚಿನ್ನ ಮಾಡೋಕ್ಕೆ ಹೋಗ್ಬಿಡ್ಬೇಡ ಅಂತ ಹೇಳ್ತಾರೆ. ಮಕ್ಕಳನ್ನ ಸ್ಕೂಲು ಸೇರಿಸ್ಬೇಡ, ಇವತ್ತು ನಿನ್ನ ನಿನ್ಗೆ ಇಂಥ ದಿನಗಳು ನೀನು ಮಾಡಿದ್ರೆ ಒಳ್ಳೇದಾಗಲ್ಲ ಅಂತ. ಆದರೆ ನನಗೆ ಅಂಥ ದಿನಗಳಲ್ಲಿ ಮಾಡಿದ್ರೆ ನನಗೆ ಒಳ್ಳೇದು, ಬೇರೆ ದಿನಗಳಲ್ಲಿ ಮಾಡಿದ್ರೆ ನನ್ನ ಕೈ ಹಿಡಿಯೋದಿಲ್ಲ ಅಷ್ಟು. ಅದಂತೂ ನಿಜನೇ ಸ್ನೇಹಿತರೆ. ನಾನು ನಾನು ಏನಾದರೂ ಒಂದು ಅಕೌಂಟ್ ಓಪನ್ ಮಾಡಬೇಕು ಅಥವಾ ಒಂದು ಏನಾದರೂ ಎಕ್ಸ್ಟ್ರಾ ಏನಾದ್ರು ಸೇವಿಂಗ್ಸ್ಗೆ ಏನಾದ್ರು ಮಾಡ್ಕೋಬೇಕು ಅಂತಂದರೆ ನಾನು ಮಂಗಳವಾರನೇ ಹುಡ್ಕೊಂಡು ಹೋಗ್ತೀನಿ, ಇಲ್ಲ ಅಮಾವಾಸ್ಯೆ ದಿವಸನೇ ಹುಡ್ಕೊಂಡು ಹೋಗ್ತೀನಿ. ನನಗೆ ಒಳಿತಾಗಿದೆ. ಅಮಾವಾಸ್ಯೆ ದಿವಸ ನಿಮ್ಮ ಮನೆಗೆ ಚಿನ್ನ ತಗೊಬಂದರೆ ತುಂಬಾ ಒಳ್ಳೆಯದಾಗುತ್ತೆ. ರಾಹುಗಾಲ ಗುಳಿಗಳ ನೋಡ್ಕೊಂಡು ಮಾಡ್ಕೊಳ್ಳಿ, ಯಾವುದೇ ಆದರೂ ಅಷ್ಟೇ ಒಳ್ಳೆಯದಾಗುತ್ತೆ. ಆದರೆ ನೀವು ಕೆಲವೊಂದು ಕೆಲಸಗಳನ್ನ ಮನೇಲಿ ಮಾಡ್ಬೇಕಾದ್ರೆ, ನಿಮ್ಮ ಕೆಲಸಗಳನ್ನ ನೀವು ಮಾಡಬೇಕಾದ್ರೆ ನಾನು ನಿಮ್ಮ ಹತ್ರ ಹೇಳ್ತಾ ಇದ್ದೀನಿ, ನೀವುಗಳು ಯಾರ ಹತ್ರನೂ ಹೇಳಬೇಡಿ, ಆಯಿತಾ? ಏಕೆ ನಾಲ್ಕು ಜನಕ್ಕೆ ಉಪಯೋಗ ಆಗಲಿ ಅಂತ ಹೇಳ್ತಾ ಇದ್ದೀನಿ. ನಿಮ್ಮ ಹತ್ರ ಕೇಳ್ಕೊಂಡಿರೋರು ನಿಮ್ಗೆ ಯಾರು ಉಪಯೋಗ ಬಯಸೋದಿಲ್ಲ. ಈಗ ನಾನು ನನ್ನ ಫ್ರೆಂಡ್ ಹತ್ರ, ನಮ್ಮ ಅಕ್ಕಪಕ್ಕದವ್ರು ಹೇಳ್ತಾರೆ ಹೇಳ್ಕೊಂಡ್ರೆ ನಮ್ಗೆ ಒಳ್ಳೇದಾಗುತ್ತೆ ಅಂತ ಬಯಸ್ತಾರ? ಖಂಡಿತ ಇಲ್ಲ. ಅಳಹಾಳಾಗೋಗ್ಲಿ, ಯಾವ ಕೆಲಸನೂ ಕೈ ಹಿಡಿಯದಂಗಾಗಲಿ, ಅವ ಮಗ ಏನಾರ ಕೆಲಸಕ್ಕೆ ಅಂತ ಹೋಗ್ತಿದ್ದ ಕೆಲಸ ಸಿಗಬಾರ್ದು ಕಣೋ ಅಂದ್ಬಿಟ್ಟು ಹಂಗೆ ತೆಗೆದು ನಟಕ್ಕಂತ ಮುರಿದು ಬಿಡ್ತಾರಪ್ಪ ಬೆರಳನ್ನ. ಒಂಚೂರು ನಾಲ್ಕು ಮಾರ್ಕ್ಸ್ ಜಾಸ್ತಿ ತಗೊಂಡ್ರೆ ಸಾಕು, ಕಣ್ಕಂಡು ದೇವ್ರು ದೇವ್ರಿಗೆಲ್ಲ ನಾನೇನಪ್ಪ ಅನ್ಯಾಯ ಮಾಡಿದೆ ನಿನಗೆ, ನನ್ನ ಮಗ ಏನು ಮಾಡಿದ್ನಪ್ಪ ನಿನಗೆ, ನಿನಗೆ ಆ ಅಭಿಷೇಕ ಮಾಡಿದೆ, ಈ ಪೂಜೆ ಮಾಡಿದೆ, ನನ್ನ ಮಗ ನೋಡಿ ಸರ್ ಫೇಲೇ ಆಗೋಯ್ತು ಅಂತ ಅಲ್ಲಲ್ಲೇ ನಾಟಕ ನಾಟಕ ಅಂತ ನಾಟಕನೇ ಮುರಿದ್ಬಿಟ್ಟಿರ್ತಾರೆ. ಅದಕ್ಕೆ ನಾನು ಹೇಳೋ ಅವಾಗಲೂ ಹೇಳೋದು, ಯಾರಿಗೂ ಹೇಳೋಕ್ಕೆ ಹೋಗಬೇಡಿ. ಅದ್ರ ಜೊತೆಗೆ ಯಾವತ್ತೂ ಆದರೂ ಅಷ್ಟೇ, ನಿಮಗೆ ಕಷ್ಟ ಕೊಟ್ಟಿದ್ದಾರೆ, ನಿಮ್ಗೆ ಕೆಟ್ಟದಾಗಿ ಮಾತಾಡಿದ್ದಾರೆ, ನಿಮ್ಮ ನಿಮ್ಮನ್ನು ಹೀಯಾಳಿಸಿದ್ದಾರೆ, ಅವಮಾನ ಮಾಡಿದ್ದಾರೆ, ಅದು ತುಂಬ ತಡ್ಕೊಳಕ್ಕಾಗಲ್ಲ. ನಿಮ್ಮ ಮಾನ ಮರ್ಯಾದೆಗೆ ಸಂಬಂಧಪಟ್ಟಾಗೆ ಅವಮಾನ ಮಾಡಿದ್ದಾರೆ, ಕೆಟ್ಟ ಒಂದು ಸಂಬಂಧದ ಬಗ್ಗೆ ನನಗೆ ಬೇರೆಯವ್ರಿಗೆ ಹೊಂದಾಣಿಸಿ ಮಾತಾಡಿದ್ದಾರೆ ಅಂತಂತ ಅಂಥ ಶತ್ರುಗಳು ನಿಮಗಿದ್ರು ಅವ್ರನ್ನ ಕೆಟ್ಟದ್ದು ಬಯಸಬೇಡಿ. ಖಂಡಿತವಾಗ್ಲೂ ಇದಂತೂ ನಿಜ ಸ್ನೇಹಿತರೆ, ಇದನ್ನು ಚೆನ್ನಾಗಿ ನೆನಪಲ್ಲಿ ಇಟ್ಕೊಳ್ಳಿ. ಅವರು ಕೆಟ್ಟದ್ದು ಬಯಸಬೇಡಿ. ಅವ್ರಂದ್ರಲ್ಲ ಅವ್ರಂದ್ರಲ್ಲ ಅಂತ ಅಂತ ಅಂದ್ಕೊಂಡು ಅದೇ ನೋವನ್ನು ಲೈಫ್ ಲಾಂಗ್ ತಗೊಂಡೋಗ್ಬೇಡಿ. ಅವ್ರ ಮುಖ ನೋಡಿದ ತಕ್ಷಣ ನೆನಪು ಬರುತ್ತೆ, ಇಲ್ಲ ಅಂತಲ್ಲ, ಅದು ಲೈಫ್ ಆಲ್ ಲೈಫ್ ಲಾಂಗ್ ತಗೊಂಡೋಗ್ಬೇಡಿ.
ಅವ್ರೇನಾರು ನಕ್ಕಿದ್ರೆ ನೀವು ನಕ್ಕಿ, ಮಾತಾಡಿದ್ರೆ ಮಾತಾಡಿ, ಇಲ್ಲ ಅಂತಂತಲ್ಲ. ಆದರೆ ಅವ್ರು ಹಾಳಾಗಲಿ ಅಂತ ಬಯಸ್ಬೇಡಿ. ನೀವು ಯಾವತ್ತೂ ನಿಮಗೆ ಕೆಟ್ಟದ್ದು ಮಾಡಿರೋರಿಗೆ ಹಾಳಾಗಲಿ ಅಂತ ಬಯಸ್ತೀರೋ ಅವತ್ತೊಂದು ದಿನಕ್ಕೆ ನಿಮಗೆ ನಿಮ್ಗೆ ಯಾವುದು ಒಳ್ಳೆಯದು ಅಂತ ಇಲ್ಲಿ ತನಕ ಹುಡ್ಕೊಂಡು ಬಂದಿತ್ತೋ ಅದೆಲ್ಲ ಕಿತ್ತಕೊಂಡು ಹೊರ್ಟೋಗ್ಬಿಡತ್ತೆ. ನಿಜವಾಗ್ಲೂ ಸ್ನೇಹಿತರೆ, ಇದು ನನ್ನ ಜೀವನದ ಅನುಭವವನ್ನು ನಿಮ್ಮ ಹತ್ರ ಹೇಳ್ಕೊಳ್ತಾ ಇದ್ದೀನಿ. ಯಾಕೆಂದರೆ ನಮ್ಮ ಕಣ್ಣಿಂದ ನೋಡಿದ್ದೀವಿ, ಕಿವಿಯಿಂದ ಕೇಳ್ತಾ ಇದ್ದೀವಿ, ಇವತ್ತಿಗೂ ನಮ್ಮ ಕಣ್ಣೆದುರುಗಡೆ ಓಡಾಡ್ಕೊಂಡಿದ್ದಾರೆ ಅಂಥವ್ರೆಲ್ಲರೂ ತುಂಬಾ ಓಡಾಡಿಕೊಂಡು ಇದ್ದಾರೆ. ಒಂದು ಮದುವೆ ಮುರಿಬೇಕು, ಒಬ್ರು ಜೀವನ ಹಾಳು ಮಾಡಬೇಕು ಅಂದ್ಕೊಂಡು ನಮ್ಮನ್ನು ಕರ್ಕೊಂಡೋಗಿ ಅವ್ರ ಮದುವೆ ನಿಲ್ಲಿಸ್ಬೇಕು, ಮದುವೆ ಮಾಡ್ಕೋಬೇಡಿ ಹುಡುಗಿ ಕೆಟ್ಟವಳು ಅಂತ ಹೇಳಿ ಅಂತಂದ್ಬಿಟ್ಟು ಅವ್ರು ಯಾರೋ ನಾನು ಯಾರೋ ಏನೋ ಬಾಡಿಗೆ ಮನೆಗೆ ಹೋದಾಗ ಪರಿಚಯ ಆಗಿದ್ದು ಕರ್ಕೊಂಡೋಗಿ ನಮ್ಮನ್ನು ಮಧ್ಯಂತರದಲ್ಲಿ ನಿಲ್ಲಿಸಿದ್ರು. ನಿಷ್ಠುರ ಆದರೂ ಪರವಾಗಿಲ್ಲ, ಯಮ್ಮನ ಮಾತಾಡಿಸ್ಲಿಲ್ಲ, ನಾನು ಬಿಟ್ಬಿಟ್ಟು ಬಂದ್ಬಿಟ್ಟೆ. ಅಂತ ಹಣೆ ಬರ ಏನಿಲ್ಲ ಕಣವ, ನನಗೂ ಭಗವಂತ ಎರಡು ಮಕ್ಕಳು ಕೊಟ್ಟವೆ, ನಾನು ನನ್ನ ನನ್ನ ಹೊಟ್ಟೆಲ್ಲೂ ಎರಡು ಮಕ್ಕಳು ಹುಟ್ಟವೆ ಕಣವ, ಬೇಡ ಕಣವ ಈ ಈ ವಿಚಾರ ಅಂದ್ಬಿಟ್ಟು ನಮಸ್ಕಾರ ಕಣಕ್ಕ ಅಂದ್ಬಿಟ್ಟು ಕೈ ಮುಗಿದ್ಬಿಟ್ಟು ಅಲ್ಲೇ ಬಂದ್ಬಿಟ್ಟೆ. ನಿಜವಾಗ್ಲೂ ನಾನು ಎಷ್ಟೇ ಜನಗಳು ಎಂತೆಂಥ ಜನಗಳಿದ್ದಾರೆ ಅಂತಂದರೆ ಒಂದೇ ತಟ್ಟಲ್ಲಿ ಊಟ ಮಾಡ್ತಾರೆ ಅವರು, ಒಂದೇ ಜೊತೆ ಜೊತೆಯಲ್ಲೇ ಏನೇ ಕಷ್ಟ ಸುಖ ಏನೇ ಆದ್ರೂ ಜೊತೆಯಲ್ಲೇ ಇರ್ತಾರೆ. ಅಂಥವ್ರ ಮನೆಯಲ್ಲಿ ಈ ಅಮ್ಮ ನನ್ನನ್ನು ಕರ್ಕೊಂಡು ಮದುವೆ ಮುರಿಬೇಕು ಅಂತ ನೋಡ್ತಾಳಲ್ಲ, ಇವಳು ಪೆದ್ದಿ ದಡ್ಡಿ ಏನೂ ಮಾತಾಡಲ್ಲ, ಮೌನವಾಗಿರ್ತಾಳೆ ಅಂತ ಕರ್ಕೊಂಡೋದ್ಲು. ಒಂದು ಸಲ ಸಿಡದೆ ನೋಡಿ ಮುಚ್ಕೊಂಡೋದ್ಲು. ಇವತ್ತೊಂದು ಅವಳ ಪರಿಸ್ಥಿತಿ ಏನಾಗಿದೆ ಗೊತ್ತಾ? ಹೇಳ್ಬಾರ್ದು, ಅನುಭವಿಸ್ತಾರೆ ಅನುಭವಿಸ್ಲಿ, ಹಾಳಾಗಲಿ ಅಂತ ಹೇಳಬಾರ್ದು. ಅವರು ಆಕೆ ಒಂದು ತಪ್ಪು ಮಾಡಿ ಸುಮ್ಮನಿದ್ದಿದ್ರೂ ಪರವಾಗಿರಲಿಲ್ಲ, ತನ್ನ ಮಗನ ಜೀವನ ಹಾಳು ಮಾಡಿದ್ಲು, ಸೊಸೆಯ ಜೀವನ ಹಾಳು ಮಾಡಿದ್ಲು ಆ ಯಮ್ಮ. ಆ ಯಮ್ಮನಿಗೆ ಅದೇ ಕೆಲಸ ಆಗಿಬಿಟ್ಟಿದೆ. ನಾನು ಎಂಥವ್ರನ್ನಪ್ಪ ಮಾತಾಡಿಸ್ತಿದ್ದೆ ಅಂದರೆ ನನ್ನ ಫ್ರೆಂಡ್ಶಿಪ್ ಅಂತ ಏನಿಲ್ಲ, ಜಸ್ಟ್ ಹಾಯ್ ಬಾಯ್, ಊಟ ಆಯಿತಾ ತಿಂಡಿ ಆಯಿತಾ, ಏನು ಬಾಡಿಗೆ ಮನೆ ಅಂದರೆ ಇದರ ಬರ ಮಾತಾಡಿಸ್ಲೇಬೇಕು ಅಂತ ಮಾತಾಡ್ಸಿದ್ರೆ, ಇನ್ನೂ ನಿಮ್ಮಿಂದ ಒಂದು ಕೆಲಸ ಆಗ್ಬೇಕಣ್ರಿ, ಈ ಥರ ಮದುವೆ ಆಗ್ತಿದೆ ಬಂದ್ರಿ ಹೋಗಿದ್ದು ಬರೋಣ ಒಂಚೂರು ಅಂದ್ಬಿಟ್ಟು ಕರ್ಕೊಂಡು ಹೋಗ್ಬಿಟ್ಟು ಒಳ್ಳೆ ಸತ್ರ ಒಪ್ಪಂದ ಒಪ್ಪಂದ ಮಾತುಕತೆ ತಗೋತಾ ಇದ್ದಾರೆ ಬಂದ್ರಿ ಅಂತ ಕರ್ಕೊಂಡು ಹೋಗ್ಬಿಟ್ಟು ಹಂಗಂತ ಹುಡುಗನ ಕಡೆಯವ್ರಿಗೆ ಹೇಳಿ ಹೇಳ್ಕೊಡಿ ಅಂತಂದರೆ ಹಿಂಗಾಗಬೇಡ ನೀವು ಹೇಳಿ. ಅದಕ್ಕೆ ಅಂಥವ್ರಿಗೆ ನಾವು ಕೆಟ್ಟೋದು ಬಯಸೋದು ಬೇಡ, ನೀವುಗಳು ಅದು ಅಷ್ಟೇ ಬಯಸಬೇಡಿ. ಭಗವಂತ ಅವಳಿಗೆ ಒಳ್ಳೆ ಬುದ್ಧಿ ಕೊಡಪ್ಪ, ಇನ್ನೊಂದು ಸತಿ ಇನ್ಯಾರಿಗೂ ಈ ಥರ ಅನ್ಯಾಯ ಮಾಡ್ದಿದ್ದಂಗೆ ನೋಡ್ಕೊಳಪ್ಪ ಅಂತ ನೀವು ಒಂದು ಸಲ ನಿಮ್ಮ ಶತ್ರುಗಳಿಗೆ ಒಳ್ಳೆಯದನ್ನು ಬಯಸಿ ನೋಡಿ, ಅವರಲ್ಲಿರೋ ಒಳ್ಳೆತನ, ಒಳ್ಳೇದಾಗೋದು, ಅವರಲ್ಲಿರೋತಕ್ಕಂತಹ ಒಂದು ಲಕ್ಷ್ಮಿ ಏನಿರುತ್ತೋ, ಒಳ್ಳೆತನದ ಲಕ್ಷ್ಮಿ ಏನಿರ್ತಾಳೋ, ಸಕ್ಸಸ್ ಲಕ್ಷ್ಮಿ ಏನಿರ್ತಾಳೋ ಅದೆಲ್ಲ ನಿಮ್ಮ ಹತ್ರ ಬರುತ್ತೆ. ನನ್ನ ಜೀವನದ ಅನುಭವ ಇದು. ಯಾವ ಶಾಸ್ತ್ರನೂ ನಂಬಿಲ್ಲ ಅಥವಾ ಯಾವ ಪುರೋಹಿತರನ್ನು ಕೇಳಿಕೊಂಡು ಇನ್ಯಾವುದೋ ಯೂಟ್ಯೂಬ್ ಚಾನಲ್ ನೋಡಿಕೊಂಡು ಖಂಡಿತ ಇಲ್ಲ ಹೇಳ್ತಾ ಇಲ್ಲ. ಇದು ನನ್ನ ಜೀವನದ ಅನುಭವ. ಲೈಫಲ್ಲಿ ಏನೋ ನಾ ಇನ್ನೂ ಬೇಕಾದ್ರೆ ನೂರು ವರ್ಷಕ್ಕಾಗುವಷ್ಟು ಅನುಭವನ ನಾನು ಈಗ ಈಗಲೇ ಪಟ್ಬಿಟ್ಟಿದ್ದೀನಿ. ಏನು ಪ್ರಶ್ನೆ ಕೇಳ್ತೀರಾ ಕೇಳಿ, ಖಂಡಿತ ನಾನು ಉತ್ತರ ಕೊಡ್ತೀನಿ. ಆದರೆ ಹುಷಾರು, ಯಾವುದನ್ನು ಕ್ಯಾರಿ ಮಾಡೋಕ್ಕೆ ಹೋಗಬೇಡಿ, ಯಾರನ್ನೂ ಹೌಡು ಕಚ್ಚೋದು, ನಟಿಕೆ ತೆಗೆಯೋದು, ಶಾಪ ಹಾಕೋದು ಮಾಡೋಕ್ಕೆ ಹೋಗಬೇಡಿ. ದೇವ್ರ ಹತ್ರ ಅವ್ರ ಬಗ್ಗೆ ಕೆಟ್ಟದಾಗಿ ಹೇಳೋಕ್ಕೆ ಹೋಗಬೇಡಿ. ನಿಮ್ಗೆ ಸಕ್ಸಸ್ ಕಾಣಬೇಕು, ನೀವು ಕೈ ಹಿಡಿದ ಕೆಲಸ ಹೆಚ್ಚಬೇಕು, ನಿನ್ನ ಮಕ್ಳಿಗೆ ಒಳ್ಳೇದಾಗಬೇಕು ಅಂತಂದರೆ ಖಂಡಿತವಾಗ್ಲೂ ನೀವು ಒಳ್ಳೇದನ್ನು ಬಯಸಿ. ಯಾಕೆ ಗೊತ್ತಾ, ಮನಸ್ಸು ನೆಮ್ಮದಿ ಬೇಕು ಕಣ್ರಿ. ಆ ಮನಸ್ಸು ನೆಮ್ಮದಿ ಇಲ್ಲ ಅಂದರೆ ಕೋಟಿ ಇದ್ರೂ ಏನೋ ಸಮ.
ಏನು ಬೇಡವೇ ಬೇಡ, ಯಾವುದಕ್ಕೂ ಸಮ ಅಲ್ಲ ಕೋಟಿ ಇದ್ರೂ. ಆ ನೆಮ್ಮದಿ ಮುಂದೆ ಸಮಾನ ಎಲ್ಲ ಕೋಟಿ ಅಲ್ವಾ? ಹಾಗಾಗಿ ದಯವಿಟ್ಟು ಕೆಟ್ಟದನ್ನು ಬಯಸಬೇಡಿ, ಒಳ್ಳೆಯದನ್ನು ಬಯಸಿ. ನಂಬಿಕೆ ಮುಖ್ಯ. ದೇವರು ಅಂತಂದರೆ ಸ್ವಲ್ಪ ಭಯ ಭಕ್ತಿ ಇರಲಿ. ನೀವು ಮಾಡ್ತಕ್ಕಂತಹ ಪೂಜೆ ಪೂಜೆಗಳನ್ನು ಯಾವುದೇ ಕಾರಣಕ್ಕೂ ಬೇರೆಯವ್ರಿಗೆ ಹೇಳಕ್ಕೆ ಹೋಗಬೇಡಿ. ಕೆಲವೊಂದು ಶಾಸ್ತ್ರಗಳನ್ನು ಮಾಡ್ಕೊಳ್ಳಿ, ಹೂವನ್ನ ಶಾಸ್ತ್ರಗಳನ್ನ ಕೇಳ್ಕೊಳ್ಳಿ, ಹೌದು ಅಲ್ಲ ಅನ್ನೋದಕ್ಕೆ. ದೇವ್ರುಗಳ ಹತ್ರ ಒಂದು ಫಲವನ್ನು ಕೇಳಿ, ಸೂಚನೆಗಳನ್ನು ಕೇಳಿ, ಖಂಡಿತ ಕೊಡ್ತಾರೆ. ಆದರೆ ಬಾಯಿ ಬಿಟ್ಟು ಮಾತ್ರ ಯಾರಿಗೂ ಹೇಳಕ್ಕೆ ಹೋಗ್ಬೇಡಿ. ದಯವಿಟ್ಟು ನಿಮ್ಮ ಗಂಡಂಗೂ ಹೇಳಕ್ಕೆ ಹೋಗ್ಬೇಡಿ. ದೇವರನ್ನ ಹೇಳ್ತೀನಿ, ಗಂಡಂಗೂ ಹೇಳಕ್ಕೆ ಹೋಗ್ಬೇಡಿ. ನಿಮ್ಗೇನು ಹೇಳಬೇಕು ಅಂತ ಅನ್ ಅನ್ಸಿದ್ರೆ ದೇವ್ರ ಫೋಟೋ ಮುಂದೆ ಕುತ್ಕೊಂಡು ದೇವ್ರ ಹತ್ರ ಮಾತಾಡಿ, ನಿಮ್ಮ ಮಾತು ಕೇಳ್ತಾರೆ ಅಂತ ಹೇಳ್ತೀನಿ. ನಿಜಕ್ಕೂ ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you. Next ವಿಡಿಯೋದಲ್ಲಿ ಸಿಗ್ತೀನಿ.